ದಿವಂಗತ ಅಂಬರೀಷ್ ಮೊಮ್ಮಗನಿಗೆ ರೆಡಿಯಾಯಿತು ಕಾಲಘಟ್ಟಗಿಯಲ್ಲಿ ತೊಟ್ಟಿಲು. ಧಾರವಾಡ ಜಿಲ್ಲೆ ಕಾಲಘಟ್ಟಗಿ ತೊಟ್ಟಿಲು ಹಾಗೂ ಚಿತ್ರರಂಗ ಸ್ಟಾರ್ಗಳಿಗೆ ಒಂದು ನಂಟು ಇದ್ದು, ಅದು ಈಗ ಮುಂದುವರೆದಿದೆ. ದಿವಂಗತ ಅಂಬಿಯರು ಈ ಹಿಂದೆ ರಾಕಿಂಗ್ ಸ್ಟಾರ್ ಯಶ್ ಹಾಗೂ ರಾಧಿಕಾ ಅವರಿಗೆ ಇಲ್ಲಿಯ ತೊಟ್ಟಿಲನ್ನು ಉಡುಗೊರೆಯಾಗಿ ನೀಡಿದ್ರು. ಈಗ Young rebel star Abhishek Ambareesh ಪುತ್ರನ ನಾಮಕರಣಕ್ಕೆ ಕಾಲಘಟ್ಟಗಿ ತೊಟ್ಟಿಲು ಸಿದ್ಧವಾಗಿದ್ದು, ಮತ್ತೋರ್ವ ಯಂಗ್ ಸ್ಟಾರ್ನ ಪುತ್ರನಿಗೆ ಕಾಲಘಟ್ಟಗಿ ತೊಟ್ಟಿಲಿನಲ್ಲಿ ಆಡಲಿದೆ. ಹೌದು, ಮಂಡ್ಯದ ಮೊಮ್ಮಗನಿಗೆ ಕಾಲಘಟ್ಟಗಿ ತೊಟ್ಟಿಲು ಸಿದ್ಧವಾಗಿದೆ. ಸದ್ಯದಲ್ಲೇ ದಿವಂಗತ ಅಂಬರೀಷ್ ಮನೆಗೆ ಕಾಲಘಟ್ಟಗಿ ತೊಟ್ಟಿಲು ಮುಟ್ಟಲಿದೆ. ಕಾಲಘಟ್ಟಗಿಯ ಚಿತ್ರಗಾರ ಕುಟುಂಬದಿಂದ ತೊಟ್ಟಿಲು ರಾಜ್ಯದಲ್ಲಿ ಪ್ರಸಿದ್ಧವಾಗಿದ್ದು, ಈ ಹಿಂದೆ ರಾಜಕುಮಾರ ಅವರ ಮನೆಗೆ ಹಾಗೂ ರಾಕಿಂಗ್ ಸ್ಟಾರ್ ಯಶ್ ಮನೆಗೆ ತೊಟ್ಟಿಲು ಹೋಗಿತ್ತು. ಅಂಬರೀಷ್ ಆಸೆಯಂತೆ ಇದೀಗ ಮೊಮ್ಮಗನ ನಾಮಕರಣಕ್ಕೂ ಕಾಲಘಟ್ಟಗಿಯಿಂದ ತೊಟ್ಟಿಲು ಮಾಡಿಸಲಾಗಿದೆ. ತೊಟ್ಟಿಲಲ್ಲಿ ಕೃಷ್ಣನ ಅವತಾರ, ದಶಾವತಾರದ ಚಿತ್ರಕಲೆ ಬಿಡಿಸಲಾಗಿದ್ದು, ಇದೇ ತಿಂಗಳ 14ರಂದು ನಡೆಯುವ ನಾಮಕರಣ ಕಾರ್ಯಕ್ರಮಕ್ಕೆ ಕಾಲಘಟ್ಟಗಿ ತೊಟ್ಟಿಲು ದಿವಂಗತ ಅಂಬಿ ನಿವಾಸಕ್ಕೆ ಮುಟ್ಟಲಿದೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀಧರ್ ಲಕ್ಷ್ಮಣ್ ಸಾವ್ಕಾರ್. ಧಾರವಾಡ ಜಿಲ್ಲೆ ಕಲಘಟಗಿ ಪಟ್ಟಣದ ನಿವಾಸಿಯಾದ ನಾನು ಸುಮಾರು 4 ತಲೆಮಾರುಗಳಿಂದ ಈ ತೊಟ್ಟಿಲು ಮಾಡುವ ಕಾಯಕವನ್ನು ನಮ್ಮ ಹಿರಿಯರಿಂದ ನಾವು ಮಾಡುತ್ತಾ ಬಂದಿರುವುದು ಇದೊಂದು ವಿಚಾರ. ಮತ್ತು ಈಗ ಈ ತೊಟ್ಟಿಲು ಹೋಗ್ತಾ ಇರುವುದು ಅಂಬರೀಷ್ ಅವರ ಮೊಮ್ಮಗನಿಗೆ ಹೋಗ್ತಾ ಇರುವುದು, ಇದು ಕೂಡ ಸಂತೋಷದ ವಿಚಾರ. ಈ ಹಿಂದೆ ನಾರಾಯಣ್ ಕಲಾಲ್ ಅವರ ಮುಖಾಂತರ ಯಶ್ಗೆ ಹಾಗೂ ಈಗ ಅಂಬರೀಷ್ ಅವ್ರಿಗೂ ಕೂಡ ಅವರ ಮುಖಾಂತರನೇ ಹೋಗ್ತಾ ಇರುತ್ತದೆ. ಮತ್ತು ನಾವು ಈ ತೊಟ್ಟಿಲಿನ ವಿಶೇಷತೆ ಏನಪ್ಪ ಅಂತ ಅಂದರೆ, ಈ ತೊಟ್ಟಿಲಿನ ಮೇಲೆ ರಾಮಾಯಣದ ಚಿತ್ರಗಳು, ಮಹಾಭಾರತದ ಚಿತ್ರಗಳು ಹಾಗೂ ಆಯಾ ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥ ಚಿತ್ರಗಳನ್ನು ಆಯಾ ಧರ್ಮದವರ ಅಪೇಕ್ಷೆಯ ಮೇರೆಗೆ ನಾವು ಇದರ ಮೇಲೆ ದಾಖಲಿಸುತ್ತಿರ್ತೇವೆ.
ಇದು ಯಾವ ಕಟ್ಟಿಗೆ ಯೂಸ್ ಮಾಡಿ?
ಎಲ್ಲ ಸಾಗವಾನಿ ಕಟ್ಟಿಗೆ ಹಾಗೂ ಅರಿವಿನಿಂದ ತಯಾರಿಸಿದಂಥ ಬಣ್ಣವನ್ನು ಇದಕ್ಕೆ ಅಪ್ಲೈ ಮಾಡುವುದು ಈ ತೊಟ್ಟಿಲಿನ ವಿಶೇಷ. ಈ ತೊಟ್ಟಿಲಿನಿಗೆ 100 ವರ್ಷ ಆದರೂ ಕೂಡ ಏನು ಆಗ ಸಾಗವಾನಿ ಕಟ್ಟಿಗೆ ಇರುವುದರಿಂದ ಈ ತೊಟ್ಟಿಲು ತಾಳಿಕೆ ಬರುವಂಥ ಒಂದು ವ್ಯವಸ್ಥೆ ಇರುವುದು ಈ ತೊಟ್ಟಿಲಿನ ವಿಶೇಷತೆ. ತೊಟ್ಟಿಲು ತಯಾರು ಮಾಡೋಕ್ಕೆ ಸುಮಾರು 1, 1.5 ಅಥವಾ 2 ತಿಂಗಳು ತಗೊಳುತ್ತೆ ಸರ್ ಟೈಮ್. ಎಲ್ಲ ಕೈಲಿಂದಾನೇ ಮಾಡೋದಾಗಿರೋದರಿಂದ ಇದಕ್ಕೆ ಟೈಮ್ ತಗೊಳುತ್ತೆ.
ಮತ್ತು ಯಾರ್ಯಾರು ಮಾಡಿಕೊಟ್ಟವು ನೀವು?
ಈ ತೊಟ್ಟಿಲ ಯಶ್ ಅವ್ರಿಗೆ ಆಗಿರ್ಬೋದು, ಈಗ ಅಂಬರೀಷ್ ಅವ್ರಿಗೆ ಆಗಿರ್ಬೋದು, ಈ ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಅವರು, ದೊಡ್ಡಣ್ಣ ಅವರು, IAS ಅಧಿಕಾರಿಗಳಿಗೆ, ಸುಮಾರು ಅಪ್ಪಯ್ಯ ಸಾಹೇಬರಿಗೆ, ಶಂಕರ್ ಬಿದ್ರಿ ಅವರಿಗೆ, ಹೀಗೆ ಹಲವಾರು ಅಧಿಕಾರಿಗಳಿಗೆ ಹಾಗೂ VIPಗಳಿಗೆ, ಸೆಲೆಬ್ರಿಟಿಗಳಿಗೆ ಮಾಡಿಕೊಟ್ಟಿರೋದು.
ಫೇಮಸ್ ಇದ್ದವರು. ಹ್ಞೂ ಹ್ಞೂ ಪೊಲೀಸ್ ಅಧಿಕಾರಿ. ಹ್ಞೂ ಕೆಂಪಯ್ಯ ಸಾಹೇಬರು, ಬಿದ್ರಿ ಸಾಹೇಬರು ಏನು ಹೇಳಿದ್ರು ನಿಮ್ಮ ತೊಟ್ಲ ನೋಡಿ?
ನಾವು ನಮ್ಮ ತಂದೆಯವ್ರ ಕಾಲಕ್ಕೆ ಕೊಟ್ಟಿದ್ದು ಅದನ್ನ, ನಾವು ಇದ್ದಿದ್ದಿಲ್ಲ ಅವಾಗ.
ಹ್ಞೂ ಹ್ಞೂ ನೀವು ಇದ್ದಿದ್ದಲ್ಲ. ಓಕೆ, ನಿಮ್ಮ ಹೆಸರು?
ಶ್ರೀಧರ್ ಅಂತ, ಶ್ರೀಧರ್ ಲಕ್ಷ್ಮಣ್ ಸಾವ್ಕಾರ್.
ಓಕೆ. ಹ್ಞೂ.
ಮಾಡಿ.
ಅಂದ್ರೆ ನ್ಯಾಚುರಲ್ ಬೀಳ್ತದೆ.
ಮಾಡಿ.
ಹಾಂ.
ಹಾಂ, ಮಾಡಿ ಸರ್.
ನೀವು ಬರ್ರಿ ಇವ್ರ. ಈ ಸಾಗವಾನಿ ಅಂದ್ರೆ ಕಟ್ಟಿಗೆನ ಭಾಳ ಕಾಸ್ಟ್ಲಿ ಇರ್ತೈತೆ.
ತಳಗೆ ಇಟ್ಕೋಬೋದು ರೀ ನಾವು.
ಈ ದಿಂಡು ಸಿಗುತ್ತಲ್ಲ ಇವು.
ವರ್ಕ್ ಮಾಡಕ್ಕೆ ತಳಗೆ ಇಟ್ಕೊಂಡು ಮಾಡ್ತೀರಿ?